ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ನರಸೀಪುರ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ನರಸೀಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ನಾರ್ವೆಯ ಇದು ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಕಳೆದ ಎರಡು ದಿನಗಳ ಹಿಂದಷ್ಟೇ ಮತ್ತೊಮ್ಮೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಉಂಟುವಳ್ಳಿ ಪ್ರಸನ್ನ ಅವರು ನಮ್ಮ ಜೊತೆ ಇದ್ದಾರೆ. ಪ್ರಸನ್ನ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದಿ.
ಪ್ರಸನ್ನ ಅವರೇ, ಆ, ಪ್ರಮುಖವಾಗಿ ಈಗ ನಾರ್ವೆಯ ಏನು ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು, ಈ ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ನನ್ನ ನನ್ನ ಮನಸ್ಸಿಗೆ ತುಂಬ ಖುಷಿ ಆಗಿದೆ, ಸಂತೋಷವಾಗಿದೆ. ಯಾಕಂದರೆ ಇದು ಸಾರ್ವಜನಿಕ ಜೀವನದಲ್ಲಿ ಒಂದು ಸರ್ವೀಸ್ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಹಿಂದಿನ ಎರಡು ಅವಧಿಲೂ ಒಂದು ಅವಧಿ ಐದು ವರ್ಷ ನಿರ್ದೇಶಕನಾಗಿ, ಮತ್ತೊಂದು ನೆಕ್ಸ್ಟ್ ಅವಧಿಲಿ ನಿರ್ದೇಶಕನಾಗಿ, ಅಧ್ಯಕ್ಷರ ಒಂದು ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೆ. ಈಗ ಮೊದಲು ನಾವು ಇಲ್ಲಿ ಈ ಸೊಸೈಟಿಗೆ ನಿರ್ದೇಶಕನಾಗಿ ಬರಬೇಕಾಗಿದ್ದರೆ ಬರುವಾಗ ಈ ಸೊಸೈಟಿ ಸ್ವಲ್ಪ ಲಾಭ ಕಡಿಮೆ ಇತ್ತು. ಹಿಂದೆ ಇದು ಗ್ರಾಹಕರ ಸಹಕಾರ ಸಂಘ ಅಂತ ಆಗಿತ್ತು. ಏನು ಕಂಟ್ರೋಲ್ ಗೂಡ್ಸು, ಅಕ್ಕಿ, ಸೀಮೆಎಣ್ಣೆ ಇದಕ್ಕೆ ಮಾತ್ರ ಮೀಸಲಾಗಿತ್ತು. ಅದರ ನಂತರ ನಮ್ಮ ಸ್ನೇಹಿತರಾದ ಅಶೋಕ್ ಅವರ ಏನು ಈ ಆಡಳಿತ ಮಂಡಳಿ ಅಧ್ಯಕ್ಷರಾಗಿದ್ದಾಗ ಇದನ್ನು ವಿ ಎಸ್ ಎಸ್ ಎನ್ ಆಗಿ ಮಾಡಬೇಕಂತೇಳಿ ಬರೀ ಪ್ರಯತ್ನ ಪಟ್ಟರು. ಅದಕ್ಕೆ ನಮ್ಮ ಇಲ್ಲೇ ಪಕ್ಕದಲ್ಲಿ ತೆಂಗಿನ ಮನೆ ವಿ ಎಸ್ ಎಸ್ ಎನ್ನು ಹಾಗೂ ಕೊಪ್ಪ ವಿ ಎಸ್ ಎಸ್ ಎನ್ನು ಎರಡು ಜನ ಒಪ್ಪಿಗೆ ಕೊಡಬೇಕಿತ್ತು. ಈ ನಮ್ಮ ನರಸೀಪುರ ಪಂಚಾಯತಿಗೆ ಸಂಬಂಧಪಟ್ಟಂತೆ ಎರಡು ಗ್ರಾಮಗಳು ತೆಂಗಿನ ಮನೆ ವಿ ಎಸ್ ಎಸ್ ಎನ್ಗೂ ಮತ್ತು ಕೊಪ್ಪ ವಿ ಎಸ್ ಎಸ್ ಎನ್ಗೂ ಸಂಬಂಧಪಟ್ಟಿದೆ. ಅವರು ಒಪ್ಪದೇ ಇದ್ದಾಗ ಇದನ್ನು ವಿವಿಧೇಶ ಸಹಕಾರ ಸಂಘ ಅಂತ ಹೇಳಿ ಮಾಡಿ ಈಗ ಅದರಿಂದ ನಮ್ಗೆ ಈಗ ವಿವಿಧೇಶ ಸಹಕಾರ ಸಂಘ ಮಾಡಿದ್ರಿಂದ ಈ ಸಂಘ ನಡೀತಾ ಇದೆ.
ಆ, ಪ್ರಸನ್ನ ಅವರೇ, ಆ, ಪ್ರಮುಖವಾಗಿ ಈಗ ನೀವು ಮೂರನೇ ಬಾರಿ ನಿರ್ದೇಶಕರಾಗಿ, ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು, ಈ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ ಪ್ರಸನ್ನ ಅವರಿಗೆ?
ಅಲ್ಲ, ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ. ಏನಂದರೆ ನಾವು ಇಲ್ಲಿ ಈ ಈ ಊರಿಗೆ ಗ್ರಾಹಕರಿಗೆ ಏನಾದರೂ ಈ ಸಹಕಾರ ಸಂಘದಿಂದ ಸೌಲಭ್ಯ ಸಿಗಬೇಕಂತ, ಒಂದಷ್ಟು ಅಭಿವೃದ್ಧಿ ಕೆಲಸ ಮಾಡಬೇಕಂತ ನನ್ನ ಮನಸ್ಸಲ್ಲಿ, ನಮ್ಮೆಲ್ಲರ ಮನಸ್ಸಿನಲ್ಲೂ ಇದೆ.
ಓಕೆ, ಅದರ ಜೊತೆಲಿ ನೀವು ಈ ಹಿಂದೆಯೂ ಕೂಡ ಅಧ್ಯಕ್ಷರಾಗಿ, ಹಿಂದಿನ ಅವಧಿಯಲ್ಲೂ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ನಿಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಮಾಡಿದಂಥ ಪ್ರಮುಖ ಕೆಲಸ ಏನು?
ಹಿಂದೆ ನಾನು ಅಧ್ಯಕ್ಷರಾದಾಗ, ನಾನು ನಿರ್ದೇಶಕನಾಗಿದ್ದಾಗ, ಫ ಮೊದಲು ಐದು ವರ್ಷ ನಿರ್ದೇಶಕನಾಗಿದ್ದಾಗ, ಈಗ ಏನಿದೆ ಇದೊಂದು ಆಫೀಸ್ ಇದೆ, ಇದು ಕಿರಣಾರ ನಾಗೇಶ್ವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲ ನಿರ್ದೇಶಕರಾಗಿದ್ದಾಗ ಇದನ್ನು ಈ ಆಫೀಸ್ ಒಂದು ಕಟ್ಟಿದ್ದು.
ಅದರ ನಂತರ ನೆಕ್ಸ್ಟು ಎರಡನೇ ಟರ್ಮ್ ಅಧ್ಯಕ್ಷರು ನಾನು ನಿರ್ದೇಶಕನಾಗಿದ್ದಾಗ ಬೆಳಗೊಳ ಚಿಂತನ್ ಅಧ್ಯಕ್ಷರಾಗಿದ್ದರು. ಶಾಸಕರು ನಮಗೆ ಅವ್ರ ಹತ್ರ ಏನು ನಮಗೆ ಒಂದು ನಮ್ಮ ಸಹಕಾರ ಸಂಘಕ್ಕೆ ಏನೋ ಒಂದಷ್ಟು ಅನುದಾನ ಕೊಡಿ ಅಂದಾಗ ಅವರು ಒಂದು ಸ್ವಲ್ಪ ಅನುದಾನ ಕೊಟ್ಟಿದ್ದರು. ಆ ಅನುದಾನ ಮತ್ತು ನಮ್ಮ ಸೊಸೈಟಿಯ ಲಾಭದಲ್ಲಿ ಹಿಂದ್ಗಡೆ ಒಂದು ಗೋಡನ್ ಕಟ್ಟಿದ್ದೀವಿ. ಆ ಗೋಡನ್ನ ಬೇರೆಯವರಿಗೆ ಬಾಡಿಗೆ ಕಟ್ಟಿದ್ದೀವಿ ಕೊಟ್ಟಿದ್ದೀವಿ. ನಾನು ಅಧ್ಯಕ್ಷರಾಗಿದ್ದಾಗ ನಂತರ ಇದು ಈ ಸಹಕಾರ ಸಂಘದ ಏನು ಮುಂಭಾಗ ಇದೆ, ಇಂಟರ್ಲಾಕ್ ಹಾಕಿ ಅದು ಕಾಂಪೌಂಡ್ ಮಾಡಿ, ಇನ್ನು ಅಲ್ಲಿ ಈ ಗ್ರಾಹಕರಿಗೆ ಬೇಕಾದಂಥ ಒಂದಷ್ಟು ವಸ್ತುಗಳು ಇಲ್ಲಿ ಸಿಗ್ತೇ ಇರಲಿಲ್ಲ. ಅದಕ್ಕೆ ಮಿನಿ ಸೂಪರ್ ಮಾರ್ಕೆಟನ್ನು ಮಾಡಿದ್ದೀವಿ ನಾನು ಅಧ್ಯಕ್ಷರಾಗಿದ್ದಾಗ. ರೈತರಿಗೆ ಸಂಬಂಧಪಟ್ಟಂತೆ ಒಂದು ಪಿ ಯು ಸಿ ಉಪಕರಣಗಳು, ಇನ್ನು ಗೃಹ ಬಳಕೆ ವಸ್ತುಗಳನ್ನು ಹಾಗೂ ದಿನಸಿ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದೀವಿ. ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ.
ಓಕೆ, ಅಂದರೆ ಈಗ ಪ್ರಸನ್ನರಿಗೆ ಖುಷಿ ಇದೆ ನಿಮ್ಮ ಒಂದು ಹಿಂದಿನ ನಿಮ್ಮ ಒಂದು ಅಧ್ಯಕ್ಷದಲ್ಲಿ ಮಾಡಿದ ಕೆಲಸಗಳು ಪ್ರಸನ್ನರಿಗೆ ಖುಷಿ ಇದೆಯಾ?
ನನ್ನ ಮನಸ್ಸಿಗೆ ಸಂತೋಷ ಇದೆ. ಇನ್ನೂ ಸ್ವಲ್ಪ ಅನುಕೂಲ ಆಗೋ, ಜನಗಳಿಗೆ ಅನುಕೂಲ ಆಗುವಷ್ಟು ಏನಾದರೂ ಕೆಲಸ ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೀವಿ. ಈ ಈ ಸರಿ ಉತ್ತಮವಾದ ಒಂದು ಆಡಳಿತ ಮಂಡಳಿನೂ ನಿರ್ದೇಶಕರು ಆಯ್ಕೆಯಾಗಿ ಬಂದಿದ್ದಾರೆ. ಅವರೆಲ್ಲರ ಸಹಕಾರ ತೆಗೆದುಕೊಂಡು ಇನ್ನೂ ಅನುಕೂ ಜನಗಳಿಗೆ ಒಂದಷ್ಟು ಅನುಕೂಲ ಸಿಗುವಂಥ ಕೆಲಸ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ.
ನಾರ್ವೆಯ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಸತತವಾಗಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡಿಗೆ ಆರ್ಸ್ ಬರ್ತಾ ಇರುವಂಥದ್ದು, ಸತತವಾಗಿ ಬೋರ್ಡ್ ಬರ್ತಾ ಇದೆ.
ಹೌದು.
ಒಂದು ಕಳೆದ ಒಂದು ಹದಿನೈದು ವರ್ಷಗಳ ನಿರಂತರವಾಗಿ ನಿಮ್ಮದೇ ಬೆಂಬಲಿತ ಸದಸ್ಯರು ನಿರ್ದೇಶಕರ ಬೋರ್ಡ್ ಬರ್ತಾ ಇರುವಂಥದ್ದು, ಇದು ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಅಲ್ಲ, ಅಲ್ಲಿ ಏನಾದರೂ ನಾವು ಈಗ ಈ ಈ ಸಹಕಾರ ಸಂಘದ ಹಿಂದಿನ ಇದಕ್ಕೂ ಈಗಲೂ ಯೋಚನೆ ಮಾಡಿದಾಗ ಇಲ್ಲಿ ಅಭಿವೃದ್ಧಿ ಆಗಿದ್ದರಿಂದ ಜನ ನಮ್ಮನ್ನು ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡ್ತಾ ಇದ್ದಾರೆ. ಅದು ಮನಸ್ಸಿಗೆ ತುಂಬ ಸಂತೋಷವೂ ಇದೆ. ನಾವು ಕೆಲಸ ಮಾಡಿದ್ರಿಂದ ಜನ ಆಯ್ಕೆ ಮಾಡ್ತಾ ಇದ್ದಾರೆ.
ಓಕೆ, ಈಗ ಪ್ರಮುಖವಾಗಿ ನಿಮ್ಮ ಒಂದು ನಾರ್ವೆಯ ಒಂದು ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಅದು ಸಿಗುವಂಥ ಪ್ರಮುಖ ಸೌಲಭ್ಯಗಳಂದ್ರೆ ಯಾವ ರೀತಿಯಾದ ಲೋನ್ಗಳಾಗಿರ್ಬೋದು, ಬೇರೆ ಯಾವ ರೀತಿಯಾದ ಸೌಲಭ್ಯಗಳು ಲಭ್ಯ ಇದೆ?
ನಮ್ಮಲ್ಲಿ ಈ ಪಿಗ್ಮಿ ಲೋನ್ ಕೊಡ್ತಾ ಇದ್ದೀವಿ, ನಂತರ ವಾಹನ ಸಾಲ ಹಾಗೂ ಗೋಲ್ಡ್ ಲೋನು ಕೊಡ್ತಾ ಇದ್ದೀವಿ ಇವಾಗ. ಮತ್ತು ಸು ಅದೇ ಏನು ಸೂಪರ್ ಮಿನಿ ಸೂಪರ್ ಮಾರ್ಕೆಟ್ ಮಾಡಿದ್ದೀವಿ. ರೈತರಿಗೆ ಹಾಗೂ ಇತರೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಎಲ್ಲ ವಸ್ತುಗಳನ್ನು ತಕ್ಕ ಮಟ್ಟಿಗೆ ಎಲ್ಲ ಇಲ್ಲಿ ನಮ್ಮ ಸೊಸೈಟಿಲಿ ಸಿಗುವ ಹಾಗೆ ವ್ಯವಸ್ಥೆ ಮಾಡಿದ್ದೀವಿ.
ಆ ಜೊತೆಗೆ ಈಗ ನಿಮ್ಮ ಒಂದು ಒಂದು ಸೊಸೈಟಿ ಅಂತ ಬಂದಾಗ ಅಲ್ಲಿ ಲಾಭ ನಷ್ಟ ಲೆಕ್ಕಾಚಾರಗಳು ನಡೆಯುತ್ತೆ, ಕೆಲವೊಂದು ಬಾರಿ ಹಿನ್ನಡೆ ಆಗುತ್ತೆ, ಕೆಲವೊಂದು ಬಾರಿ ಲಾಭವನ್ನು ಪಡೆಯುತ್ತೆ, ಹೀಗೆ ಹಲವಾರು ಸಮಸ್ಯೆಗಳಿರುತ್ತೆ. ಹಾಗೆ ನಿಮ್ಮ ಒಂದು ನಾರ್ವೆಯ ಒಂದು ಸೊಸೈಟಿಯಲ್ಲಿ ಪ್ರಸ್ತುತ ವಾಸ್ತವಾಂಶ ಹೇಗಿದೆ ಅಂದ್ರೆ ಲಾಭ ಇದೆಯಾ, ನಷ್ಟ ಇದೆ, ಹೇಗೆ ನಡೀತಾ ಇದೆ ವ್ಯವಸ್ಥೆ?
ಇಲ್ಲ, ನಮಗೆ ಹಿಂದಿಗೆ ಈಗ ಏನು ಹಿಂದಿನ ಅವಧಿಗೆ ನಾವು ಟ್ಯಾಲಿ ಮಾಡಿದಾಗ ಲಾಭ ವರ್ಷ ವರ್ಷನೂ ಜಾಸ್ತಿ ಆಗ್ತಲೇ ಇದೆ.
ಪ್ರಸ್ತುತ ಎಷ್ಟು ಲಾಭ ಇದೆ ನಿಮ್ಮ ಒಂದು ಸೊಸೈಟಿ ಈಗ?
ಈಗ ಕಳೆದ ಬಾರಿ ಮೂರು ಲಕ್ಷ ಲಾಭ ಮಾಡಿದ್ದೀವಿ.
ಈಗ ಒಂದು ಸೊಸೈಟಿ ಅಂತ ಬಂದಾಗ ಒಂದು ನೂತನವಾಗಿ ಅಧ್ಯಕ್ಷ ಸಂದರ್ಭದಲ್ಲಿ ಹಲವಾರು ಕಲ್ಪನೆಗಳಿರ್ತವೆ. ನಿಮ್ಮ ಅವಧಿಯಲ್ಲಿ ಆಗಿರ್ಬೋದು, ಬೇರೆ ಯಾವುದೇ ಒಂದು ಅವಧಿ ಅಂತ ಬಂದಾಗ ನಿಮ್ಮ ಒಂದು ಉತ್ತಮವಾದ ಕೆಲಸವನ್ನು ಮಾಡಬೇಕು, ಅದನ್ನ ಜನರು ನೆನ್ಪಿಟ್ಕೊಳ್ಬೇಕು ಅನ್ನೋದು ಇದು ಕನಸಿರುತ್ತೆ. ಹಾಗೆ ನಿಮ್ಮ ಒಂದು ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಮಾಡಬಹುದು ಇಲ್ಲಿನ ಗ್ರಾಹಕರು?
ನಾವು ಈಗ ಎಲ್ಲರೂ ಇಲ್ಲಿ ಒಮ್ ಒಮ್ಮತದಿಂದ ಎಲ್ಲರೂ ಒಂದೇ ಮನಸ್ಸಿನಿಂದ ಕೆಲಸ ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರ ಅಧ್ಯಕ್ಷರಾದಾಗ ಒಂದೊಂದು ಕೆಲ ಗುರುಸುವಂಥ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈಗ ಮುಂದೆಯೂ ಸಹ ಏನಂದರೆ ರೈತರಿಗೆ ಮತ್ತು ಗ್ರಾಹಕರಿಗೆ ಅನುಕೂಲ ಆಗಬೇಕಂತ ಹೇಳಿ ಈ ನಾವು ಇಲ್ಲೊಂದು ಗೋಡನ್ ಮಾಡಿ, ಉತ್ತಮವಾದ ಒಂದು ವ್ಯವಸ್ಥಿತವಾದ ಗೋಡನ್ ಮಾಡಿ ಫ್ಲಡ್ ಲೋನ್ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಈಗ ಯಾರಾದರೂ ಫ್ಲಡ್ ಲೋನ್ ಮಾಡಬೇಕಾದ್ರೆ ಕೊಪ್ಪ ಅಥವಾ ತೆಂಗಿನ ಮನೆಗೆ ಹೋಗಬೇಕಾಗಿದೆ, ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ನಮ್ಮ ಅವಧಿಯಲ್ಲಿ ಅದನ್ನು ಮಾಡಬೇಕಂತೇಳಿ ಶಾಸಕರುಗಳು ಮನವಿ ಮಾಡಿದ್ದೀವಿ, ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಅದಕ್ಕೆ ಪ್ರಯತ್ನ ಪಡ್ತೀವಿ.
ಆ, ಈಗ ಪ್ರಮುಖವಾಗಿ ಒಂದು society society ಅಂತ ಬಂದಾಗ ಅಲ್ಲಿ ಷೇರುದಾರರು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಆ ಒಂದು ಸೊಸೈಟಿಯಲ್ಲಿ ಷೇರುದಾರರು ಹೆಚ್ಚಾದ ಅಷ್ಟೇ ಹಾಗೆ ಷೇರುದಾರರು ವಹಿವಾಟನ್ನು ಮಾಡಿದಷ್ಟೇ ಆ ಸೊಸೈಟಿಯ ಬೆಳವಣಿಗೆ ಕೂಡ ಹೆಚ್ಚಾಗುವಂಥದ್ದು. ಆ ನಿಮ್ಮ ಒಂದು ಸೊಸೈಟಿಯಲ್ಲಿ ಪ್ರಸ್ತುತ ಎಷ್ಟು ಷೇರುದಾರರಿದ್ದಾರೆ?
ಒಟ್ಟು ಎಂಟುನೂರು ಜನ ಷೇರುದಾರರಿದ್ದಾರೆ.
ಹ್ಮ್.
ಅದರಲ್ಲಿ ಇಲ್ಲಿ ಏನಂದರೆ ಎಂಟುನೂರು ಜನನೂ ವ್ಯವಹಾರ ಮಾಡ್ತಾ ಇಲ್ಲ. ಈಗ ಏನಾದರೂ ನಾವು ಈಗ ಲಾಸ್ಟ್ ಇಯರು ಸೂಪರ್ ಮಾರ್ಕೆಟ್ ಮಾಡೋದ್ರಿಂದ ಮಾಡಿದ್ರಿಂದ ಈಗ ಕಳೆದ ವರ್ಷದಿಂದ ಸ್ವಲ್ಪ ಜನ ವ್ಯವಹಾರ ಮಾಡ್ತಾಯಿದ್ದಾರೆ. ಇನ್ನು ಅದೇ ಪಿಗ್ಮಿನೂ ಎಲ್ಲ ಎಂಟುನೂರು ಜನನೂ ಷೇರುದಾರರು ಪಿಗ್ಮಿ ವ್ಯವಹಾರ ಮಾಡ್ತಾಯಿಲ್ಲ. ಅದರಲ್ಲಿ ಒಂದಷ್ಟು ಜನ ಮಾಡ್ತಾಯಿದ್ದಾರೆ. ಈಗ ಅದೇ ಅದನ್ನು ಎಲ್ಲರಿಗೂ ಅನುಕೂಲ ಆಗಬೇಕಂತಾದರೆ ಈಗ ಹೆಚ್ಚಾಗಿ ಇಲ್ಲಿ ರೈತರು, ನಮ್ಮ ಈ ಸೊಸೈಟಿಗೆ ಸಂಬಂಧಪಟ್ಟಂತೆ ರೈತರು ಹೆಚ್ಚಾಗಿದ್ದಾರೆ, ವ್ಯಾಪಾರಸ್ಥರು ಇದ್ದಾರೆ. ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಗೋಡನ್ ವ್ಯವಸ್ಥೆ ಮಾಡಿ ಏನು ಫ್ಲಡ್ ಲೋನ್ ಕೊಡಬೇಕಂತ ನಾವು ಎಲ್ಲರ ಮನಸ್ಸಿನಲ್ಲೂ ಇದೆ. ಅದನ್ನು ನಮ್ಮ ಮುಂದಿನ ಇದರಲ್ಲಿ ಶಾಸಕರು ಸ್ವಲ್ಪ ಜಾಸ್ತಿ ಅನುದಾನ ಕೊಟ್ಟರೆ ಅದನ್ನು ಕಾರ್ಯಗತಗೊಳಿಸಬೇಕಂತ ಅಂದ್ಕೊಂಡಿದ್ದೀವಿ.
ಈಗ ಪ್ರಮುಖವಾಗಿ ನಾನು ಆಗಲೇ ಮಾತಾಡ್ತಾ ಹೇಳಿದೆ, ಒಂದು ಸೊಸೈಟಿಯ ಬೆಳವಣಿಗೆ ನಿಂತಿರುವಂಥದ್ದು ಷೇರುದಾರರಿಂದ ಅಂತ. ಹಾಗೆ ಈಗ ಒಂದು ಷೇರುದಾರರ ಮಟ್ಟ ಪ್ರಮಾಣ ಕೂಡ ಒಂದೊಂದು ಸೊಸೈಟಿ ಅಂತ ಬಂದಾಗ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರುತ್ತೆ. ಹಾಗೆ ಈ ಷೇರುದಾರರ ಪ್ರಮಾಣವನ್ನ, ಷೇರುದಾರರ ಸಂಖ್ಯೆಯನ್ನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಏನು ಕ್ರಮವನ್ನು ಕೈಗೊಳ್ತೀರಾ?
ಷೇರುದಾರರಿಗೆ ಅವರಿಗೆ ಅನುಕೂಲ ಆಗುವಂಥ ಏನಾದರೂ ವ್ಯವಸ್ಥೆ ಆದರೆ ಷೇರುದಾರರು ಇಲ್ಲಿ ನಮ್ಮ ಸೊಸೈಟಿ ಷೇರುದಾರರು ಆಗ್ತಾರೆ. ಅದೇ ಅವರಿಗೆ ಷೇರುದಾರರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಒಂದಷ್ಟು ಯೋಜನೆಗಳನ್ನು ಮುಂದೆ ಹಾಕಬೇಕಂತ ಇದ್ದಿದ್ದೀವಿ.
ಓಕೆ, ಪ್ರಮುಖವಾಗಿ ಈಗ ಎಂತ ಬಂದಾಗ, ಸೊಸೈಟಿ ಅಂತ ಬಂದಾಗ ನಿಮ್ಮಿಂದಲೂ ಕೂಡ ಹಲವಾರು ನಿರೀಕ್ಷೆಗಳಿರುತ್ತೆ. ಈಗ ನೀವೀಗ ಎರಡನೇ ಮೂರನೇ ಬಾರಿ ಎರಡನೇ ಬಾರಿ ಅಧ್ಯಕ್ಷರಾಗಿದ್ದೀರಾ, ಮೂರನೇ ಬಾರಿ ಅಧ್ಯಕ್ಷರಾಗಿದ್ದೀರಾ, ನಿಮಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಹಾಗೆ ನಿಮ್ಮಿಂದಲೂ ಕೂಡ ಜನರು ಕೂಡ ಅದೇ ರೀತಿ ನಿರೀಕ್ಷೆಯನ್ನ ಮಾಡ್ತಾರೆ. ನಿಮ್ಮ ಒಂದು ಗ್ರಾಹಕರು ಇರ್ಬೋದು, ಇಲ್ಲಿನ ಷೇರುದಾರರು ಇರ್ಬೋದು, ಸಾರ್ವಜನಿಕರು ಪ್ರಸನ್ನ ಅವರ ಅಧ್ಯಕ್ಷತೆಯಲ್ಲಿ ಇದನ್ನ ನಿರೀಕ್ಷೆ ಮಾಡ್ಬೋದು ಅಂತ ಅನ್ಕೊಂಡ್ರೆ ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮ ಒಂದು ಅವಧಿಯಲ್ಲಿ?
ಅಲ್ಲ, ಈಗ ನಾವು ಮೊದಲನೇದಾಗಿ ನಿಮ್ಗೇನು ಹೇಳೋದು ಅಂದರೆ, ಮೊದಲನೇದಾಗಿ ಉತ್ತಮವಾದ ಒಂದು ಗೋಡೌನ್ ವ್ಯವಸ್ಥೆ ಮಾಡ್ಬೇಕಂತ ಇದ್ದೀವಿ. ಗೋಡೌನ್ ವ್ಯವಸ್ಥೆ ಆದರೆ ಈಗೇನು ಎರಡು ಗೋಡನ್ ಇದೆ, ಎರಡು ಗೋಡನು ಅದು ಭಾರಿ ಉತ್ತಮವಾದಂಥ ಮಟ್ಟದಲ್ಲಿ ಇಲ್ಲ, ಅದನ್ನು ಬಾಡಿಗೆ ಕೊಟ್ಟಿದ್ದೀವಿ. ಅದರಿಂದನೂ ಲಾಭ ಬರ್ತಾಯಿದೆ ನಮಗೆ. ಅದು ಸಾಧಾರಣ ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಆದಾಯ ಬರ್ತಾಯಿದೆ ಗೋಡನ್ನಿಂದ.
ಓಕೆ,
ಈಗ ಉತ್ತಮವಾದ ಒಂದು ಸುಸಜ್ಜಿತವಾದ ಒಂದು ಗೋಡೌನ್ ವ್ಯವಸ್ಥೆ ಮಾಡಿದ್ರೆ ದಾಸ್ತಾನು ಸಾಲ ಅಂತ ಏನು ಇದೆ ಅದನ್ನು ಕೊಡಬೇಕು. ಅದರಿಂದನೂ ಸೊಸೈಟಿಗೆ ಆದಾಯ ಜಾಸ್ತಿ ಆಗ್ತಿದೆ, ಜನಗಳಿಗೂ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡಿದ್ದೀವಿ.
ಈಗ ಒಂದು ನಾರ್ವೆ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದ ಬೆಳವಣಿಗೆಯ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಈಗ ಒಂದು ಸೊಸೈಟಿ ನಿರಂತರವಾಗಿ ಬೆಳವಣಿಗೆ ಆಗ್ತಾನೆ ಇರುತ್ತೆ, ಯಾವುದು ಕೂಡ ಹಿನ್ನಡೆಯನ್ನು ಅನುಭವಿಸೋಕ್ಕೆ ಇಷ್ಟಪಡಲ್ಲ. ನಿರಂತರವಾಗಿ ಹೊಸ ಹೊಸ ಬಿಲ್ಡಿಂಗ್ಗಳಾಗಿರ್ಬೋದು, ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಾರೆ. ಹಾಗೆ ನಿಮ್ಮ ಒಂದು ಸೊಸೈಟಿಯ ಸೊಸೈಟಿಯ ಬೆಳವಣಿಗೆ ದೃಷ್ಟಿಯಲ್ಲಿ ಏನ್ ಮಾಡ್ತೀರಾ?
ಸೊಸೈಟಿ ಬೆಳವಣಿಗೆಗೆ ನಾನು ಈಗೇನು ಹೇಳಿದ್ನಲ್ಲ ಇದನ್ನೇ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀವಿ.
ಪ್ರಸನ್ನ ಅವರೇ, ಪ್ರಮುಖವಾಗಿ ಇನ್ನೊಂದು ಪ್ರಮುಖವಾದ ಘಟ್ಟ ಅಂದ್ರೆ ನಿಮ್ಮ ನಾರ್ವೆ ಒಂದು ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘ ಈಗ ನೂರನೇ ವರ್ಷವನ್ನ ಪೂರೈಸ್ತಾ ಇರುವಂಥದ್ದು, ಶತಮಾನದ ಹೊಸತನಲ್ಲಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಪ್ರಸನ್ನ ಅವರು ಅಧ್ಯಕ್ಷರಾಗಿರುವಂಥದ್ದು, ಇಂಥ ಸಂದರ್ಭ ಏನ್ ಹೇಳಕ್ ಬಯಸ್ತೀರಾ?
ನನಗೂ ಭಾರಿ ನೂರನೇ ವರ್ಷದಲ್ಲಿ ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನನಗೂ ತುಂಬ ಸಂತೋಷ ಆಗಿದೆ. ಯಾಕೆಂದರೆ ಈ ಈ ಸಂಘನ ಈಗ ನೂರು ವರ್ಷದ ಹಿಂದೆ ಏನು ಸ್ಥಾಪನೆ ಮಾಡಿದ್ರು, ಆಗಿನ ಕಾಲದಲ್ಲಿ ಇಷ್ಟು ಜನ ಷೇರುದಾರರು ಇರಲಿಲ್ಲ, ಜನಸಂಖ್ಯೆನೂ ಕಡಿಮೆ ಇತ್ತು, ಭಾರಿ ಯಾವ ಆದಾಯನೂ ಇರಲಿಲ್ಲ ಅಂತ ಇದರಲ್ಲಿ ಕಟ್ಟಿ ಈಗ ಅವತ್ತಿಗೆ ಇವಾಗ ಟ್ಯಾಲಿ ಮಾಡಿದಾಗ ತುಂಬ ಉದ್ ಇದಾಗಿದೆ, ಏನು ಹೇಳಿ ಇಂಪ್ರೂವ್ ಆಗಿದೆ. ಈಗ ನೂರನೇ ವರ್ಷದಲ್ಲಿ ಅದೇ ನೂರನೇ ವರ್ಷಕ್ಕೆ ಕಾಲಿಡ್ತಾ ಇರುವಾಗ ನಾವು ಇನ್ನು ಹೊಸ ಯೋಜನೆಗಳನ್ನು ಏನು ಏನೇ ಗೋಡನ್ ಮಾಡಬೇಕು, ಹೀಗೆ ಹೊಸ ಹೊಸ ಯೋಜನೆಗಳನ್ನು ಹಾಕಿಕೊಂಡಿದ್ದೀವಿ. ಅದನ್ನು ಕಾರ್ಯಗತಗೊಳಿಸಲಿಕ್ಕೂ ಪ್ರಯತ್ನ ಪಡ್ತೀವಿ.
ಪ್ರಸನ್ನ ಅವರೇ, ನೀವು ಇನ್ನು ಸೊಸೈಟಿಯ ಡೈರೆಕ್ಟರ್ ಆದ ಸಂದರ್ಭ ಮೊದಲು ನೀವು ಗ್ರಾಮ ಪಂಚಾಯಿತಿಯ ಸದಸ್ಯರು ಕೂಡ ಆಗಿದ್ದೀರಿ. ನರಸೀಪುರ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿದ್ರಿ. ಆ ನರಸೀಪುರ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಸಂದರ್ಭ ಆಗಿರ್ಬೋದು, ಅಲ್ಲಿ ನೀವು ಮಾಡಿರುವಂತಹ ಸೇವೆನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ನಾನು ಮೊದಲು ಅದೇ ಮೊದಲು ಗ್ರಾಮ ಪಂಚಾಯತಿ ಸದಸ್ಯನಾದೆ, ನಂತರ ಅಧ್ಯಕ್ಷನೂ ಆದೆ ಮೊದಲ ಅವಧಿಲಿ. ಅಲ್ಲಿ ಆದಾಗ ಗ್ರಾಮ ಪಂಚಾಯತಿಗೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡ ಇರಲಿಲ್ಲ. ನಾನು ಅಧ್ಯಕ್ಷ ಈಗ ಏನಿದೆ ಆ ಹೊಸ ಕಟ್ಟಡ ನಾನು ಅಧ್ಯಕ್ಷನಾಗಿದ್ದಾಗ ಏನು ಗ್ರಾಮ ಪಂಚಾಯತಿಗೆ ಹೊಸ ಕಟ್ಟಡವನ್ನು ನಿರ್ಮಿಸಿದ್ದು. ನಂತರ ನೀರಿನ ಸಮಸ್ಯೆ ಆಗಲಿ, ರಸ್ತೆ ಸಮಸ್ಯೆ ಆಗಲಿ, ಆಗ ತುಂಬ ಸುಮಾರು ಈಗ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಭಾರಿ ಅವ್ಯವಸ್ಥೆ ಇತ್ತು. ತಕ್ಕ ಮಟ್ಟಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಎಲ್ಲರ ಸಹಕಾರದಿಂದ ಬಗೆಹರಿಸಿದ್ದೀವಿ.
ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದ, ಅಧ್ಯಕ್ಷರಾಗಿದ್ದ ಒಂದು ಎರಡ್ ಸಾವಿರದ ಹತ್ತು ಹನ್ನೊಂದರ ಅವಧಿಯಲ್ಲಿ, ಅಂದ್ರೆ ಒಂದು ಹದಿನೈದು ವರ್ಷಗಳ ಹಿಂದೆ, ಆ ಅಂದಿನ ಒಂದು ಗ್ರಾಮ ಪಂಚಾಯತ್ ಆಡಳಿತ ವ್ಯವಸ್ಥೆಗೂ ಪ್ರಸ್ತುತ ಇರುವಂತಹ ವ್ಯವಸ್ಥೆಗೂ ಏನ್ ಡಿಫ್ರೆನ್ಸ್ ಕಂಡು ಬರ್ತಾ ಇದೆ?
ಹೌದು, ಈಗ ಅದನ್ನು ನಾವು ಹೇಳಲಿಕ್ಕಾಗಲ್ಲ. ಆದರೆ ನಾವು ಅಧ್ಯಕ್ಷರಾಗಿದ್ದಾಗ, ಸದಸ್ಯರು ಮತ್ತು ಅಧ್ಯಕ್ಷರಾಗಿದ್ದಾಗ ತುಂಬ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀವಿ. ಈಗ ನೀವು ಗ್ರಾಮ ಪಂಚಾಯತಿಗೆ ಹೋದರೆ ಗೊತ್ತಾಗತ್ತೆ. ಯಾಕಂದರೆ ಅಲ್ಲಿ ಒಂದು ಉತ್ತಮವಾದ ಒಂದು ಕಚೇರಿ ಇರಲಿಲ್ಲ ಗ್ರಾಮ ಪಂಚಾಯತಿಗೆ, ಯಾವುದೋ ಹಳೆಯ ಬಿಲ್ಡಿಂಗಲ್ಲಿ ನಡೀತಾ ಇತ್ತು. ನಾವು ಈಗ ನಾನು ಅಧ್ಯಕ್ಷನಾಗಿದ್ದಾಗ ಹೊಸದಾಗಿ ಸರ್ಕಾರದ ಅನುದಾನ ಮತ್ತು ಗ್ರಾಮ ಪಂಚಾಯತಿ ಅನುದಾನದಲ್ಲೂ ಎಲ್ಲ ಸೇರಿ ಉತ್ತಮವಾದ ಒಂದು ಗ್ರಾಮ ಪಂಚಾಯತಿಯ ಬಿಲ್ಡಿಂಗನ್ನು ಕಟ್ಟಿದ್ದೀವಿ.
ಈಗ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಇನ್ನೇನು ಐದು ಆರು ಏಳು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಇರುವಂಥದ್ದು, ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಏನು ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ಪ್ರಸನ್ನ ಅವರಿಗೆ ಮತ್ತೊಮ್ಮೆ ಏನಾದ್ರು ಆಸೆ ಏನಾದ್ರು ಇದೆಯಾ ಗ್ರಾಮ ಪಂಚಾಯತ್ಗೆ ಸ್ಪರ್ಧೆ ಮಾಡಬೇಕು ಅಂತ ಏನಾದ್ರು?
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ. ಯಾಕಂದರೆ ನಮಗೂ ನಾವು ಮನೆ ನಾವು ರೈತಾಪಿ ವರ್ಗದಿಂದ ಬಂದ್ರಿಂದ ಮನೇಲೂ ನಾವು ಒಬ್ಬರೇ ಇರೋದ್ರಿಂದ ಆ ರೀತಿ ಇಲ್ಲ. ಮುಂದಿನ ಯಾರಾದರೂ ಯಾರಾದರೂ ಯುವಕರಿಗೆ ಅಂಥವ್ರನ್ನ ಸಪೋರ್ಟ್ ಮಾಡಿ ಅವ್ರು ನಿಲ್ಲಿಸಿ ಗೆಲ್ಲಿಸ್ಬೇಕಂತೇಳಿ ಈಗಲೂ ಏನು ಆ ಗ್ರಾಮ ಪಂಚಾಯತಿ ಆಡಳಿತ ಇದೆ, ನಾವೆಲ್ಲರ ಬೆಂಬಲದಿಂದನೇ ಆಯ್ಕೆಯಾಗಿ ಬಂದಿದ್ದಾರೆ. ಮುಂದಿನ ಆ ರೀತಿ ಕನಸು ಹಾಕೊಂಡಿದ್ದೀವಿ. ನನಗದರಲ್ಲೇನು ಇಷ್ಟ ಇಲ್ಲ.
ಅಂದ್ರೆ ಪ್ರಸನ್ನ ಅವರು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಲ್ವಾಗಾದ್ರೆ ಆ ಯಾವುದೇ ನಿರೀಕ್ಷೆ ಇಲ್ಲ?
ಇಲ್ಲ ಇಲ್ಲ, ಯಾವ ನಿರೀಕ್ಷೆನೂ ಇಲ್ಲ.
ಈಗ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರ ಎರಡು ಕಡೆಯಲ್ಲೂ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಆಯ್ಕೆಯಾಗಿದ್ರಿ.
ಹೌದು.
ಸಹಕಾರಿ ಕ್ಷೇತ್ರ ಅಥವಾ ರಾಜಕೀಯ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವ್ದಾಗಿರುತ್ತೆ?
ಅಲ್ಲ, ಮೊದಲು ನಾನು ರಾಜಕೀಯ ಕ್ಷೇತ್ರದಿಂದ ಬಂದಿದ್ದು, ಈಗ ಅದೇ ಸಹಕಾರಿ ಕ್ಷೇತ್ರದಲ್ಲಿದ್ದೀನಿ. ಎರಡು ಮನಸ್ಸಿಗೆ ತೃಪ್ತಿ ಕೊಟ್ಟಿದೆ.
ಈಗ ಒಂದು ಆಯ್ಕೆ ಅಂತ ಬಂದ್ರೆ ಯಾವ್ದಿರುತ್ತೆ?
ಈಗ ನಾವು ಅದೇ ರಾಜಕೀಯ ಕ್ಷೇತ್ರದಲ್ಲಿ ಬೇಡ, ನಮಗಿನ್ನ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಏನಾದರೂ ಮುಂದುವರಿಬೇಕಾದ್ರೆ ಸಹಕಾರಿ ರಂಗದಲ್ಲೇ ಮುಂದುವರಿಯೋಣ ಅಂತ.
ಅಂದ್ರೆ ಸಹಕಾರಿ ಸಂಘದಲ್ಲಿ ಅಥವಾ ಈಗ ಈಗ ಬೇರೆ ಬೇರೆ ಸೊಸೈಟಿಗಳು ಕೂಡ ಇದೆ, ಬೇರೆ ಕಡೆ ಕೂಡ ನೀವು ಷೇರುದಾರರಾಗಿರ್ತೀರ, ಅಲ್ಲೇನಾದ್ರೂ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಹೌದು, ಅವಕಾಶ ಬಂದರೆ ಸಿಕ್ಕಿದ್ರೆ ಮಾಡ್ಬೇಕಂತ ಮನ್ ಇದೆ.
ಮುಂದಿನ ಹಂತಕ್ಕೂ ಕೂಡ ತಯಾರಿ ನಡೆಸಿದ್ದೀರಾ.
ಅಂದ್ಕೊಂಡಿದ್ದೀವಿ.
ಪ್ರಸನ್ನ ಅವರೇ, ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ನಾರ್ವೆ ಸೊಸೈಟಿಗೆ ಚುನಾವಣೆ ನಡೆದಿರುವಂಥದ್ದು, ಚುನಾವಣೆ ಈ ಬಾರಿ ಅವಿರೋಧವಾಗಿ ಆಯ್ಕೆ ಆಗಿರುವಂಥದ್ದು, ಯಾವುದೇ ಒಂದು ಚುನಾವಣೆ ನಡೆಯದೆ ಅವಿರೋಧವಾಗಿ ಈಗ ಆಯ್ಕೆ ಆಗಿರುವಂಥದ್ದು. ಈ ಅವಿರೋಧವಾಗಿ ಆಯ್ಕೆ ಆಗಿರುವಂಥದ್ದು ಸೊಸೈಟಿಯ ಬೆಳವಣಿಗೆ ದೃಷ್ಟಿಯಿಂದ ಎಷ್ಟು ಅನುಕೂಲ ಆಗಿದೆ?
ಅಲ್ಲ, ಈಗ ಇಲ್ಲಿ ಯಾಕಂದರೆ ಹಿಂದೆ ಈ ಆಡಳಿತ ಮಂಡಳಿಗೆ ನಿರ್ದೇಶಕರನ್ನ ಮಾಡೋದೇ ತುಂಬ ಕಷ್ಟ ಇತ್ತು. ಯಾಕಂದರೆ ಎಲ್ಲರನ್ನೂ ಹೋಗಿ ಒತ್ತಾಯ ಮಾಡಿ ನಿರ್ದೇಶಕರನ್ನ ಆಯ್ಕೆ ಮಾಡಬೇಕಿತ್ತು. ಈಗ ನಾನು ನಾನಂತ ಎಲ್ಲ ಈ ನಿರ್ದೇಶಕ ಸ್ಥಾನಕ್ಕೆ ಕಾಂಪಿಟೇಷನ್ ಇದೆ.
ಕಾಂಪಿಟೇಷನ್ ಇರುವಂಥದ್ದು
ಆದರೆ ಹಿಂದೆ ನಾನು ಫಸ್ಟ್ ಏನು ಈ ನಿರ್ದೇಶಕನಾಗಿದೆ, ಆವಾಗ ಮೊದಲನೇ ಬಾರಿ ಇಲ್ಲಿಗೆ ಚುನಾವಣೆ ನಡೆದು ಆಯ್ಕೆಯಾಗಿ ಬಂದಿದ್ದು. ಅದರ ನಂತರ ಯಾಕಂದರೆ ಸೊಸೈಟಿ ಹಿತದೃಷ್ಟಿಯಿಂದ ಏನು ಚುನಾವಣೆ ನಡೆದರೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನಮ್ಮ ಸೊಸೈಟಿಗೆ ಖರ್ಚು ಬರ್ತಿದೆ ಅಂತ ಹೇಳಿ ನಾವು ಈ ಊರಿನ ಎಲ್ಲ ಪ್ರಮುಖರು ಸೇರಿ ಈ ಯಾರು ಯಾರ ಕಾಲದಲ್ಲಿ ಬೆಳ ಏನು ಅಭಿವೃದ್ಧಿ ಆಗಿದೆ ಅಂತ ಹೇಳಿ ಎಲ್ಲ ಮಾಡಿ ಸೊಸೈಟಿ ಹಿತದೃಷ್ಟಿಯಿಂದ ಅವಿರೋಧವಾಗಿ ಎಲ್ಲ ಆಯ್ಕೆಯಾಗಿ ಬಂದಿದ್ದೀವಿ.
ಅಂದ್ರೆ ಅವಿರೋಧ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು ಸೊಸೈಟಿಯ ಬೆಳವಣಿಗೆ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತಾ?
ಈಗ ಈ ಸರಿ ಅಲ್ಲ, ಸೊಸೈಟಿ ಬೆಳವಣಿಗೆಗೋಸ್ಕರನೇ ಅವಿರೋಧ ಆಯ್ಕೆ ಮಾಡಿರೋದು. ಯಾಕಂದರೆ ನಾವು ನೀವು ನಾವೇನಾದರೂ ಮೂರು ಲಕ್ಷ ರೂಪಾಯಿ ಈ ಸೊಸೈಟಿಯಿಂದ ಖರ್ಚು ಮಾಡಿದ್ರೆ ಮೂರು ಲಕ್ಷ ದುಡಿಲಿಕ್ಕೆ ತುಂಬ ಕಷ್ಟ ಇದೆ. ಒಂದು ವರ್ಷದ ಲಾಭನ ಒಂದು ಚುನಾವಣೆಗೋಸ್ಕರ ವಿನಿಯೋಗಿಸ್ಬೇಕಾಗುತ್ತೆ. ಅದಕ್ಕೆ ಸೊಸೈಟಿ ಹಿತದೃಷ್ಟಿಯಿಂದ ಊರಿನ ಎಲ್ಲ ಪ್ರಮುಖರು ಸೇರಿ ಈಗ ಎರಡನೇ ಅವಧಿನೂ ಎರಡನೇ ಅವಧಿಗೂ ಅಷ್ಟೇ ಅವಿರೋಧ ಆಗಿ ಆಯ್ಕೆಯಾಗಿ ಬರ್ತಿದ್ದೀವಿ.
ಪ್ರಸನ್ನ ಅವರೇ, ಒಂದು ಕಡೆಯಲ್ಲಿ ರಾಜಕೀಯ ಜೀವನ, ಇನ್ನೊಂದು ಕಡೆಯಲ್ಲಿ ಸಹಕಾರಿ ಕ್ಷೇತ್ರ, ಎರಡು ಕ್ಷೇತ್ರಗಳಲ್ಲೂ ಕೂಡ ನೀವು ಎರಡು ಕ್ಷೇತ್ರದಲ್ಲೂ ಕೂಡ ಇರುವಂಥದ್ದು. ಒಂದು ಬಾರಿ ಎರಡು ಕ್ಷೇತ್ರಗಳ ಒಂದು ಜೀವನವನ್ನು ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಅಲ್ಲ, ನನ್ನ ಮನಸ್ಸಿಗೆ ತೃಪ್ತಿ ಇದೆ. ಅಂದರೆ ಭಾಳ ಅಲ್ಲದಿದ್ರು ನಮ್ಮ ಕೈಲಾಗಿದ್ದ ಸೇವೆ ಸಾರ್ವಜನಿಕರಿಗೆ ಮಾಡಿದ್ದೀವಿ, ಇನ್ನೂ ಮಾಡಬೇಕಂತಲೂ ಮನಸ್ಸಿನಲ್ಲಿದೆ.
ಈಗ ಕೊನೆಯದಾಗಿ ನಿಮ್ಮ ಒಂದು ಸಹಕಾರಿ ಜೀವನದಾಗಿರ್ಬೋದು, ಸಹಕಾರಿ ಕ್ಷೇತ್ರ ಕುರಿತಾಗಿ ಅಲ್ಲಿ ಅಧ್ಯಕ್ಷದ ವಿಚಾರ ಆಗಿರ್ಬೋದು, ರಾಜಕೀಯ ಜೀವನದ ಕುರಿತಾಗಿರ್ಬೋದು, ಎಲ್ಲ ವಿಚಾರದ ಕುರಿತಾಗಿ ಇಲ್ಲಿನ ಸಾರ್ವಜನಿಕರಿಗಾಗಿರ್ಬೋದು, ಗ್ರಾಹಕರಿಗಾಗಿರ್ಬೋದು ಅಥವಾ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ?
ಯಾಕಂದರೆ ನಾವು ರಾಜಕೀಯ ರಂಗದಲ್ಲಿ, ರಾಜಕೀಯ ಕ್ಷೇತ್ರದಲ್ಲೂ ಹಾಗೂ ಸಹಕಾರ ಕ್ಷೇತ್ರದಲ್ಲೂ ಏನಾದರೂ ಸೇವೆ ಮಾಡಿದರೆ ಜನರ ಸಹಕಾರದಿಂದ, ಅವರೆಲ್ಲರ ಸಹಕಾರದಿಂದ ನಮಗೆ ಈ ಅವಕಾಶ ಸಿಕ್ಕಿದೆ. ನಮ್ಮ ಕೈಲಿ ನನ್ನ ಮನಸ್ಸಿಗೆ ಏನು ತೃಪ್ತಿ ತರುವಷ್ಟು ಕೆಲಸ ಮಾಡೋಕ್ಕಾಗದಿದ್ದರೂ ಅಲ್ಪ ಸ್ವಲ್ಪ ಕೆಲಸನ ಮಾಡಿದ್ದೀವಿ.
ಇನ್ನೂ ಅವಕಾಶ ಸಿಕ್ಕಿದ್ರೆ ಇನ್ನೂ ಜನಗಳಿಗೆ ಅನುಕೂಲ ಆಗುವಂಥ ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ.
ಪ್ರಸನ್ನ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನರಸೀಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಮಾಡಿದ ಕೆಲಸಗಳಾಗಿರ್ಬೋದು, ಹಾಗೆ ನಾರ್ವೆ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ ಎರಡು ಬಾರಿ ಅಧ್ಯಕ್ಷರಾಗಿ ನೀವು ಮಾಡಿದಂಥ ಕೊಡುಗೆಗಳಾಗಿರ್ಬೋದು, ಹಾಗೆ ಮುಂದಿನಿಂದ ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಅಭಿಷೇಕ್ ಅವರೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನರಸೀಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ನಾರ್ವೆಯ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಪ್ರಸನ್ನ ಉಂಟುವಳ್ಳಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ಮುಂದೆ ಬರ್ತೇನೆ. ನಮಸ್ಕಾರ.